Funny comments ನೋಡೋ ಮುಂಚೆ ಈ ವಿಡಿಯೋನ ನೋಡಿ.
ಹಾಯ್ ಎಲ್ರಿಗೂ ನಮಸ್ತೆ. ಆ, ನಾವಿಬ್ರು ಶಾರ್ಟ್ ಫಿಲಮಲ್ಲಿ ಜೋಡಿಯಾಗಿದ್ರಿ, ಇವಾಗ ರಿಯಲ್ ಲೈಫಲ್ಲಿ ಜೋಡಿಯಾಗಿದ್ರಿ. ನಿಮ್ಗೆ ಹೇಳೋಕ್ಕಾಗಲಿಲ್ಲ ಮದುವೆಗೆ, because ನಮ್ಮ ಫ್ಯಾಮಿಲಿನಲ್ಲಿ ಯಾರಿಗೂ ಇಷ್ಟ ಇರಲಿಲ್ಲ. ಸೊ ಅದಕ್ಕೆ ಸೀಕ್ರೆಟಾಗಿ ಮದುವೆ ಆದ್ರಿ. ಬಟ್ ಒಂದು ಒಳ್ಳೆ ರಿಸೆಪ್ಷನ್ ಮಾಡಿ ನಿಮ್ಮನ್ನೆಲ್ಲ ಮೀಟ್ ಆಗೋಣ ಅಂತ ನಾವು.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ
ಟೊಮೊಟೊ ಮುಂಡೆ ನೀನು.
ಬರೀ ಇಂಥದೆಯಾ? ನೀನು ಕೈಯ ಬಿಡದೆ ಇರು ಕೊನೆವರೆಗೆ.
ನಿನ್ ಮುಖ ನಾಯಿ ನೆಕ್ಕ. ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಟೈಪ್ ಮಾಡಕ್ ಹೋಗಿದ್ದೆ.
ಜಗವು ನೀನು, ಜೀವ ನೀನು, ದೈವ ಕೊಟ್ಟ
ಟೊಮೊಟೆ ಮುಂಡೆ ನೀನು.
ಇರೋ ವಿಷಯ ಹೇಳು.
ಹ್ಯಾಪಿ ಮ್ಯಾರೀಡ್ ಲೈಫ್ ಅಂತ ಶಾರ್ಟ್ ಫಿಲಮ್ ಮಾಡಿದ್ರಿ, ಅದರಲ್ಲಿ ಮದುವೆ ಸೀನ್ ಇದು. ಹೋಮ್ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗ್ತಾ ಇದೆ.
ಎಲ್ರು ತಪ್ಪದೆ ನೋಡಿ.
ಒಂದು ಸೆಕೆಂಡ್ ಬೇಜಾರಾಗ್ಬಿಟ್ಟಿತ್ತು ಗುರು. ಮತ್ತೆ ಶಾರ್ಟ್ ಫಿಲಮ್ ಅಂದ್ರಲ್ಲ, ಅವಾಗ ಸಮಾಧಾನ ಆಯ್ತು.
ನಮ್ಮ ಹೃದಯನೇ ಹಾಳಾಗೋಯ್ತು. ನಿಮ್ಮ ನೆನಪು ಈ ಬಿಕ್ನಾಸಿ ಮಳೆ.
ಸೀಮೆ ಎಣ್ಣೆ ಇಲ್ದೆ ಬೆಂಕಿ ಹಾಕ್ಬಿಟ್ಟ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಒಂದು ಸಲ ಒಂದು ಸಲ ನಿಜ ಅನ್ಕೊಂಡೆ.
ಏನು ಮಾಡಿ ನಾನು? ಜನ ನನ್ನ ನಂಬ್ತಾರೆ, ಬಡ್ಡಿ ಮಗದ ಅದೇ ಪ್ರಾಬ್ಲಮ್.
ನೀನು ಮಗ ಅಲ್ಲ ಬ್ರೋ, ಕಳ್ಳನ್ ಮಗ. I tomato ಮುಂಡೆ, ಟೊಮೊಟೊ ಮುಂಡೆ, ಟೊಮೊಟೊ ಮುಂಡೆ, ಟೊಮೊಟೊ ಮುಂಡೆ, ಟೊಮೊಟೊ ಮುಂಡೆ. ಈ ಟೊಮೊಟೊ ಮುಂಡೆ ಟೊಮೊಟೊ ಮುಂಡೆ ಅಂತಿರಲ್ಲ, ನಂಗೆ ಏನು ಅರ್ಥ ಆಗ್ಲಿಲ್ಲ. ಸೊ ಯಾರಿಗಾದ್ರೂ ಅರ್ಥ ಆಗಿದ್ರೆ ನನಗೊಂದು ಕಮೆಂಟ್ ಮಾಡಿ ಆಯ್ತಾ.
ಹೆಲೋ ಫನಿ ಕಮೆಂಟ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Thank you so much video ನೋಡಿದ್ದಕ್ಕೆ. ಬಾಯ್ ಬಾಯ್.